ಹಾಲು ಮಾರುವೆನು ನಾನು, ಹಾಲು ಮಾರುವೆನು. ಕರಿಯಮ್ಮಿಗಿಂತ ಹಾಲನ್ನು ಕರೆದು, ಕರಿಯಮ್ಮಿಗಿಂತ ಹಾಲನ್ನು ಕರೆದು ಬೆಟ್ಟೆಂತ ಮೊಸರನ್ನು ಮಾಡುವೆ ನಾನು. ನೈಟಿ ಹಾಕು ಹುಡುಗಿಯರಿಗೆಲ್ಲ ಪುಕ್ಸಟ್ಟೆ ಹಾಕುವೆನು. ಹಾಲು ಮಾರುವೆನು ನಾನು, ಹಾಲು ಮಾರುವೆನು.
ಹಾಲ್ರಿ ಹಾಲು. ಹಾಲ್ರಿ ಹಾಲು. ಕರೆ ಎಮ್ಮಿಂದ ಕಡ್ದಿರೋ ಬಿಳಿ ಹಾಲು ನೋಡ್ರಿ. ಸೇರಿ ಟಳಿಯಂಗಿಲ್ಲ, ತಕಡಿ ತೂವಂಗಿಲ್ಲ. ಬರ್ರಿ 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 ಆಲಕ್ಷ ಬರ್ರಿ. ಏನಾದ್ರೂ ತಪ್ಪು ಮಾಡಿದ್ರೆ ಹಿಡಿತೀವಿ ನಿಮ್ಮ ಕಾಲು, ಹತ್ತಾರು ಸಾರಿ ಸೇರಿವಿ ನಿಮ್ಮ ಜೈಲು. ಬರ್ರಿ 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 ಲೇ, ಯಾರಾದ್ರೂ ಆಲಕ್ಷಣ ಬರ್ರಿ. ಈ ಹಾಲು ಮಾರ ಧೀರ ಈ ವೇಲು.
ಸೀರೆ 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 ಉಟ್ರೆ ಕಣ್ಕಣ್ ಬಿಟ್ಟು ನೋಡ್ತೀರ, ಪುಟ್ಟ ಪುಟ್ಟ ಗೌನು ಕೊಟ್ರೆ ಹಿಂದೆ ಹಿಂದೆ ಬೀಳ್ತೀರ. ಸೀರೆ ಎಲ್ಲ ಗೌನು ಅಲ್ಲ, ಪುಟ್ಟ ಬಟ್ಟೆ ಲೇನೆ ತುಣಿ ನೋಡೋದ್ರಲ್ಲೇ ಎಲ್ಲ ಐತಿ, ನಿಮ್ಮ ಬುದ್ಧಿ ಇಲ್ಲೇ ಶೂನ್ಯ. ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತವ ಮಾವ, ಹ್ಞೂ ಅಂತವ ಮಾವ.
ಏನಂದ್ರಪ್ಪ?
ನೀ ಹಿಂಗ ನೋಡಿದರೆ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ಯವ್ವ, ಆತ ಕಣ್ಣಾಗ ಕಣ್ಣಾಗ ನೋಡು.
ನಾನೆಲ್ಲ ಮೂಗ ನೋಡೋ ಅಂತ ಹೇಳಿದ್ ನಿನ್ನ.
ಯಾರಿಗ್ ಗೊತ್ತಪ್ಪ, ದೇವ್ರು ಅದ್ರಾಗೂ ಕಣ್ ಕೊಟ್ಟಿದ್ರು ಕೊಟ್ಟಿರ್ಬೋದೇನ, ಯಾರಿಗ್ ಗೊತ್ತು?
ನಮ್ಮೂರಾಗ ಯಾರಿಗೂ ಕೊಟ್ಟಿಲ್ಲ.
ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ, ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ, ನೋವು ಬಾರದೆ ಆಸೆ ಬಂದಿದೆ, ನೋವು ಬಾರದೆ ಆಸೆ ಬಂದಿದೆ, ಹೀಗೇಕೆ ಈ ಬೇಗ ಹೇಳಬೇಗ. ಕಣ್ಣಿಂದ ನೀ ಬಾಣ ಬೀಸಿದಾಗ, ಆ ಬಾಣ ಎದೆಯಲ್ಲಿ ನಾಟಿದಾಗ.
ಯಾರಿವಳು ಯಾರಿವಳು ಸೂಜಿ ಮಲೆ ಕಣ್ಣವಳು, ರಾಮನಲ್ಲಿ ತೋಟನಲ್ಲಿ ಗಮ್ಮನೆಂದು ಹಾರಾಡುವಳು.
ನಾನ್ ಕಣಪ್ಪ ನಿಮ್ಮವ್ವ. ಯಾಯ್ ಏನಪ್ಪ ಹಾಲ್ ಮಾರ ಹಮಾಲ, ನಿಂದೇನು ಯೋಮ್ಯಾಲ ಲಾಸ್ವಿನಾಲಪ್ಪ ಅಂತೀನಿ.
ಯಾಕತ್ತೆ ಅಲ್ಲಿ ಬೇಕಿದ್ದೇನೆ?
ಹೌದಲ್ಲ ಗಂಡಸ, ಮಾರೋದು ನೀರ್ ಹಾಲಾದ್ರೂ ಈ ದಿಮಾಕಿಗೆ ಏನ್ ಕಡಿಮೆ ಇಲ್ಲ ಅಂತೀನಿ ನೋಡು ಮತ್ತೆ.
ನಾ ನೀರಾಲ್ ಮಾಡ್ತಂತ ಯಾವ ಬೇವಸಿ ನನ್ನ ಮಗನ ಹೇಳಿದ್ದು, ಯಾವ ಬಿಕನಾಸಿ ನನ್ನ ಮಗ ಹೇಳಿದ್ದು?
ನನ್ನ ನೈಟಿಗಾರ ಇಡಬೇಕಾ
ಏ ನಮ್ಮ ಮ್ಯಾನೇಜರ ಸೌಡ ತಿಪ್ಪಕ್ಕೆ ನೀನು ಹೇಳಿದ್ದೆ ಹೇಳಲಿ ಸಿಗೋ ತೋಡೆ ಬಿಡ್ಬೇಕು ಯಾವನಾಗ್ಲಿ.
ಯಾರ ಅಯ್ಯಮ್ಮ? ಅಯ್ಯಮ್ಮ ಯಾರು?
ನನ್ನ ಅಳಿಯ.
ನಿನ್ನ ಅಯ್ಯ ತಿಪ್ಪಮ್ಮ ಅನ್ನಂಗ ಆತ್ ನನಗೆ.
ತಿಪ್ಪಾಯ ತಿಪ್ಪಯ್ಯ, ತಿಪ್ಪೆ ಗುಂಡುಗಳು ತಿಪ್ಪಯ್ಯ.
ಅಲ್ಲ, ನೀವು ಗಂಡಸರು ಬರೀ ಹೆಣ್ಮಕ್ಳ ಹೆಸರು ಹೇಳ್ತಾರಲ್ಲ, ತಿಪ್ಪಮ್ಮನ ಕೇಳ.
ಮತ್ ಹೆಂಗ್ಸಿಂದಾನೆ ಗಂಡಸ್ರಿ ಕಾಲ.
ಯಪ್ಪ ತಿಪ್ಪಪ್ಪ, ಎಲ್ಲಿ ನೆಂಟಿ ಹೊಡ್ಕೊಂಡ್ ಮಕ್ಕಂಡತ್ತೋ ಏನೋ ಮಾರ್ರೆ ಹೋಗು.
ಏನ್ ನಡೀತಾ ಇದೆ ಇಲ್ಲಿ?
ಅಲ್ಲ ಕಡೆಯ, ಊರಾಗಿನ ಮುದುಕರೆಲ್ಲ ಥೂ ಥೂ ಅಂತ ಮುಖಕ್ಕೆ ಹೋಗಿದ್ದಿರ್ಬೇಕಾದ್ರೆ ಇನ್ನ ಯಾರು ಯಾರಿದ್ರು ಅಂತ ಕೇಳ್ತೀಯಲ್ಲ, ನಿಂದೊಂದು ಜನ್ಮ ಏನಯ್ಯ?
ಹಾ ಹೇಳ. ಲೇ, ಈ ಸೌಡ್ಯಾರ ಅಕ್ಕಮ್ಮಗೆ, ಈ ಕಾಶಿ ದಪ್ಪರ್ ಸನ್ನತಿಗೆ ಇಂಥ ಮುದಿಗೂಪಳಿಗೆಲ್ಲ ಯಾಕಲೆ ನನ್ನ ಗಟ್ಟಿ ಹಾಲು ಹಾಕ್ಬೇಕು? ಅವರೇ ನನ್ನ ಕನಿಷ್ಠ ಬರ್ತಾರೇನು, ಇಲ್ಲ ನನ್ನ ಲೈನ್ ನಡಿದಾರೇನು? ಅವ್ರಿಗೆ ನಾನು ಸತ್ರು ಹಾಕಲ್ಲ ನನ್ನ ಗಟ್ಟಿ ಹಾಲ.
ಹಾಗ್ಲಿ ಬಿಡ, ಅವ್ರಿಗೆ ಇವ್ರಿಗೆ ಹಾಕ್ತಿದ್ರೆ ಏನಾಗ್ತೆ ನಿನ್ನ ಹಾಲು? ನನ್ಗಾರ ಹಾಕಿಲ್ಲ ನಿನ್ನ ಹಾಲು.
ಆಹಾ, ನಿನ್ನಂತ ಅರೇ ದುಡ್ಗಿಗೆ ಹಾಕದೆ ಹೋದ್ರೆ ನನ್ನ ಕೈಗೆ ಲಕ್ ಹೊಡೆದ್ಬಿಡುತ್ತಲೇ. ನೀನು ಕಾಸೇ ಕೊಡ್ಬೇಡ, ಹಾಗೇ ಆಗ್ತೀನಿ ನನ್ನ ಗಟ್ಟಿ ಹಾಲ.
ಏನಾರ ಅಲಕ ಹಾಳು ಮಾರದ ಜೊತೆಗೆ ಇಂಥ ಹಲ್ಕ ಕೆಲಸ ಬೇರೆ ಮಾಡಕತ್ತಿ ನಾನೀ ಮೌನ.
ನೀನೇನೆಲ್ಲ ಮಾಡ್ತೀಯ? ನಾನು ಮೋನಸ್ ಮಾಡಿದ್ರೆ
ಮೋನಸಲ್ಲ ಅದು, ಮನಸ್ಸು ಮನಸ್ಸು.
ಮನಸ್ಸು ಮಾಡಿ.
ನಿನ್ನ ಅಮ್ಮ ಆಗಂಗ್ ಬೇಕಾದ್ರೆ ಮಾಡ್ತೇನೆ.
ಏನು?
ನಿನ್ನ ಅಮ್ಮ ಆಗಂಗ್ ಮಾಡ್ತೀನಿ. ನಿನಗೆ ಡೌಟ್ ಇದ್ರೆ ಅಲ್ಲಿ ಒಂದ್ ನಾಲ್ಕು ಜನ ಕೇಳು, ನಾನು ಎಷ್ಟು.
ಹೌದಾ ಗಂಡಸ, ನೀನು ನನ್ನ ಏಯ್ ಈ ಕಡೆ ಚೂಡು.
ಹಾ ಸುಸ್ತನಮ್ಮ.
ಏ ಶೇಷ್ ಚಿನ್ನವ ನಿಮ್ಮವನ್ ಇಲ್ಲ.
ಹಾ ಹೇಳ.
ಏಯ್ ಇಲ್ಲಿ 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 ನಾನ್ ಯಾರು ಅಂದ್ಕೊಂಡಿದ್ಯಾ? ಏನೋ ಸ್ವಲ್ಪ ಹೈಟ್ ಕಮ್ಮಿ ಅದ ನಾಟೆ. ಏಯ್ ನಾನ್ ಯಾರಂತ ಗೊತ್ತೈತಿಲ್ಲ ನಿನಗೆ?
ಅಯ್ಯ ಗೊತ್ತು ಬಿಡಲಿ.
ತಮ್ಮ ಎತ್ತು ಬರವ, ಲಾಂಗ್ ಲಾಂಗ್ ಎತ್ತು. ಸೂಪ್ ಮಾಡಕ್ ಕೊಟ್ಟು ಬಂದಿಯಾ?
ಲೇ, ನೀನೊಂದು ಹೆಣ್ಣು, ವಯಸ್ಸು 18, ಕೊರಳಿಗಿನ್ನ ಬಿದ್ದಿಲ್ಲ 3 ಗಂಟು.
ಏನು ಪ್ರಾಸ ಹೇಳ್ತಾನೋ ಮರ್ರಯ್ಯ, ನಾವೇನ್ ಕಮ್ಮಿನೇ? ಏಯ್ ಸಾಕು ಮುಚ್ಚ. ನಮ್ಮ ಮಾವ ಪೊಲೀಸ್ ಡಿಪಾರ್ಟ್ಮೆಂಟ್.
ಹಾ
ನಾನು ಮನಸ್ಸು ಮಾಡಿದ್ರೆ ಬಿಚ್ಚಿಸ್ತೀನಿ ನಿನ್ನ ನಟ್ಟು ಬೋಲ್ಟ್.
ಹೆಂಗ?
ಪೊಲೀಸ್ನಾರ್ಗ ಹಂಗ ಮಾತ್ರ ಮಾಡ್ಬೇಡಮ್ಮ. ನಿನಗ್ ತೊಳೆದು ಬಟ್ಟೆ ಇಟ್ಟು ಒಂದು ಸಾರಿ ಅಲ್ಲಂದ್ರೆ 21 ಸಾರಿ ಮಾಡಿ ಕೈ ಮುಗಿದ್ದಮ್ಮ.
ಏಳು ಕೊಂಡಲವಾಡ ಗೋವಿಂದ.
ಈ ತರ ಹಿಂಸೆ ಕೊಟ್ರೆ ಯಾವ ಜನ ಬದುಕ್ತಾರ ಸ್ವಾಮಿ? ಯಾರು ಬದುಕಂಗಿಲ್ಲ ಅಲ್ಲ.
ಹೇಳು.
ಅದೇನದು 21 ಸಲ ತೊಳೆದು ಬೊಟ್ಟಿಕ್ಕದು ಏನು?
ಅದೇ ನಿನ್ನ ಪಾದ ತೊಳೆದು ಬಟ್ಟಿಕ್ ಅಂತ ಹೇಳಿ ನೋಡಲ್ಲಿ.
ಓ ಹಂಗೆ ಭಕ್ತ ಈ ಕಡೆ ಚೂಡ ನಿಮ್ಮವನ ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿರುವಿ, ನಿನ್ನ ತಪ್ಪುಗಳನ್ನೆಲ್ಲ ಮನ್ನಿಸಿರುವಿ. ನಾನು ನಿನ್ನ ಹೋಗಿ ಬರ್ವೆ ಟಾಟ.
ರೇ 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 ಬರ್ರಿ, ಹಂಗೆ ಬಂದ್ ಹಿಂಗೆ ಹೋದ್ರೆ ಹೆಂಗ್ರಿ?
ಮತ್ತೆ ನಿನ್ನ ಮಗನಿಗೆ ಊಟಿಗೆ ಹೋಗೋಣಪ್ಪ ನಿನಗೆ
ಮಾಡ್ಕೊಂಡ್ರೆ ಏನ್ ಪರವಾಗಿಲ್ಲ. ನೀನ್ ಹಂಗೆ ಹಿಂಗೆ ಹೋದ್ರೆ ಹೆಂಗಲಿ?
ಅಪ್ಪ.
ನೀ ನನ್ನ ಗಟ್ಟಿಯಲ್ಲಿ ಹಾಕ್ಸಂದಿದ್ರು ಪರವಾಗಿಲ್ಲ, ಒಂದು ಸಾರಿ ನನ್ನ ಜೊತೆ ಎದ್ದು ಒಂದ್ನಾಲ್ಕು ದಿನ ಇರಲಿ.
ಆಹಾ. ಅಪ್ಪ, ಹೆಂಗಾರ ನಾವು ಹಾಕಿಸ್ಕೊಂಡು ಹೋಗ್ಲಪ್ಪ ನಿನ್ನ ನೀರ್ ಹಾಲು.
ಲೇ ಮ್ಯಾ ನೀನು
ಡೈಲಾಗ್ ಸಪ್ರ ನಿಮ್ಮ ಡೈಲಾಗ್ ಸಪ್ಪ.
ನೀನ್ ಹೇಳ್ತಿದ್ರು ಪರವಾಗಿಲ್ಲ, ಒಂದು ಸಾರಿ ನಿನ್ನ ಕೈಯಾಗಾರ ಮುಟ್ ನೋಡಲಿ.
ಯಪ್ಪ, ಹೆಂಗ್ ನೋಡ್ಲು ಮರಯ್ಯ, ಮ್ಯಾಕ್ ನೋಡಿದ್ರ ನಾವ್ ಹಾಕಿರ್ಕೆ ಬರ್ತೈತಿ, ಇನ್ನು ಒಳಗಡೆ ಹೆಂಗೈತೋ ಏನೋ ನಿನ್ನ ಮಾಲ. ಶಿವ ಶಿವ, ಅದೇ ಆ ದೇವರಿಗೆ ಗೊತ್ತಪ್ಪ.
ಏ ಮ್ಯಾಲ ಹಂಗ ಐತಲಿ, ಒಳ ಕ್ಲಿನಿಕ್ ಪ್ಲಸ್ ಶಾಂಪ್ ಹಾಕಿ ತೆಕ್ಕಿ ತೆಕ್ಕಿ ತೊಳೆದಿರಲಿ. ಅದು ನೀನೊಂದ್ಸಲ ನೋಡಿದ್ರೆ ಅವಾಗ ಅವಾಗ ಬಂದು ನೀನು ಹಾಕು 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 ಅಂತ ಹಾಕ್ಸ್ಕೊಂಡು ಹೋಗ್ತೀರಿ.
ವೆಂಕಟರಮಣ ಗೋವಿಂದ. ಯಪ್ಪನತ್ರ ಯಾರು ಹಾಲು ತಕೋಬೇಡ್ರ ಕಣ್ರಮ್ಮ, ಹಾಲಿಗೆಲ್ಲ ಗೀಲಿಂ ಪ್ಲಸ್ ಸಾಂಬಾಕನಂತೆ.
ಓ, ಚೆನ್ನಾಗಿ ಮಾತಾಡ್ತೀಯ ಕಣಯ್ಯ ನೀನು.
ಒಳ್ಳೆ ಬಿಡು, ನಿನ್ನ ಹತ್ರ ಮಾತಾಡ್ತಿದ್ದೀನಲ್ಲ ನಾನು, ತಗೊಂಡು ಒಂದು ಎರಡು ಅಂತ ಮಾಡ್ಕೋಬೇಕು. ಒಳ್ಳೆ ಬಿಡು, ಪರಸ್ಥಳ ಪ್ರಾಣಿ ಸಂಕಟ ಏನು ಮಾಡೋಕ್ಕಾಗಲ್ಲ. ನಮ್ಮ ಮಾಮ ಇದ್ದಿದ್ರೆ ಹೇಳೋಣ ಒಂದು ಡೈಲಾಗು. ಒಳ್ಳೆ ಬಿಡು, ಅದೇನದು ಉತ್ತನ ಕ್ಯಾನ ಇಟ್ಕೊಂಡು ಬಂದಿಯಲ್ಲ
ಓ ಇದಾ, ಇದು ಮೊಸರು ಕಣಲೆ, ಮೊಸರು.
ಅಪ್ಪ.
ಇದು ದುಡ್ಡು ಗಿಡ್ಡಿಗೆ ಹಾಕೋದಲ್ಲ ನೋಡಿದು.
ನೋಡ್ರಿ ಮೊಸರು ಅದ್ರಾಗ ಮಾರ್ತಿದ್ದಾರೆ
ಏನಾದ್ರು ನಾನು ವಿಶ್ವಾಸ ಆಗಿರೋರಿಗೆ ಮಾತ್ರ ಹಂಗೆ ಪುಕ್ಷೆಟ್ ಹಾಕ್ತೀನಿ ನೋಡಲಿ.
ನೋಡ್ರಿ, ಹಸು ಕರ್ರಿಗೆಲ್ಲ ಔಷಧಿ ಹಾಕೊಂಡು ಹಬ್ದಂಗ್ ಮಾರ್ತಾ ಇದಾನೆ.
ಅವು ಒಂದ್ ನಮೂನೆ ಹೆಸರಲ್ಲಿ ಸಿಂಧಿ, ಜರ್ಸಿ, ನಾಟಿ ಎಲ್ಲ ಐತೆ, ಅದಕ್ಕೆ ಅಷ್ಟು ಮಿಕ್ಸ್ ಮಾಡಿ ಗಟ್ಟಿ ಅಂತ ನೋಡು.
ವಾಲಿ ಬಿಡ ಹಂಗಾರ. ಮೊಸರು ಮೊಸರು ಹಾ ಯಾರಿಗೆ ಹಾಕಿಯ?
ಹಾ ಐತಲ್ಲ, ಇದನ್ನ ಯಾರು ಹಾಕಲ್ಲ, ನೀನ್ ಕೇಳಿದ್ರೆ ಹಾಕ್ ನೋಡಮ್ಮ.
ಅಲ್ಲ ಮಾರಯ್ಯ, ಆ ಕಡೆಗೆ ಯಾಕೆ ಕರ್ಕೊಂಡು ಹೋಗಿ ಹಾಕಿಯಪ್ಪ? ಇಲ್ಲಿ ಇಲ್ಲಿ ಹಾಕಿದ್ರೆ ಹಾಕೋದಿಲ್ಲೇನು?
ನಾನೇನೋ ಇಲ್ಲ ರೆಡಿ ಇದೀನಲ್ಲೇ, ಆದ್ರೆ ನಮ್ಮೂರು ಹುಡುಗಿಯರು ಇದಾರಲ್ಲ, ಅವಳು ಯಾವ ದುರ್ಗದಿಂದ ಸಾಯಂಕಾಲ ಬಂದ್ರೆ ಅವಳಿಗೆ ಮಾತ್ರ ಆಗ್ತೀಯ, ನಮ್ಗೆ ಹಾಕಲ್ಲೇನು ಅಂತಂದು ನನ್ನ ಕ್ಯಾಲಿಂಗ್ ಕ್ಯಾನು ಮೊಸರಿನ ಕ್ಯಾನು ಗೊಜ್ಜು ಗುಜ್ಜು ಹಾಕ್ಬಿಡ್ತಾರಲ್ಲಿ.
ಆ ರೂಟಿಗೆ ಬರ್ಬೇಕು. ಹಂಗ ಯಾಕ್ರ ಮಾಡ್ತೀರ ನೀವು? ಹಂಗ ಯಾಕೆ ಮಾಡ್ತೀರ ಅಂತೀನಿ. ಪಾಪ ಅವ್ರು ಹೆಂಗ್ ಮೊಸರು ಬೇಜಾರಾಗೋದಿಲ್ಲೇನು? ನೀನು ನಾನು ಬೇಜಾರು ಮಾಡಿಸ್ಬಾರ್ದಪ್ಪ. ಅವ್ರಿಗೆ ಇಟ್ಟಿಟ್ಟು ನಮಗೆ ಇಟ್ಟಿಟ್ಟು, ಅವ್ರಿಗೆ ಇಟ್ಟಿಟ್ಟು ನಮಗೆ ಇಟ್ಟಿಟ್ಟು ಮೊಸರು ಹಾಕಿದ್ರೆ ಹಾಕತ್ತ.
ಅದಕ್ಕೆ ಕಣ ನಾನು ಹೇಳಿದ್ದು, ಅವ್ರ ಎದುರಿಗೆ ಹಾಕೋದ್ ಬೇಡ, ಈ ಸೌಡೆ ಸಂಧ್ಯಕ್ಕೆ ಹೋಗಿ ಹಾಕೋಣ ಬಾ ಅಂತ ಹೇಳಿದ್ದು.
ಹಾ. ಬಾರಿ ಅದಿಯಪ್ಪ ಪಿಂಡ್ರಿಕಿ ನೀನು.
ಇದು ಶಿಕ್ಷಕರಿಗೆಲ್ಲ ಆಗಕ್ಕೆ ಮುರುಕಂಡ ತ್ರಿವೇಣಕ್ಕನ ಮುಸ್ರೆ ಅಲ್ಲ ಕಣಲೇ. ಇದೇನಿದ್ರು ನನ್ನ ಪ್ರೀತಿಯ ಪ್ರೀತಿ ಮಾಡೋಂದರಿ ಮಾತ್ರ ನಾನು ಪ್ರಿಯ ಆಗ್ತೀನಿ ನೋಡು.
ಯಾ.
ಬೆಕ್ಕೋರ್ಗೆಲ್ಲ ಕೋಟಿ ಕೋಟಿ ಕೊಟ್ಟು ನಾನು ಹಾಕನಲ್ಲ ನೋಡು.
ಯಾ.
ಗಟ್ಟಿ ಹಾಲು.
ಅಂದಂಗೆ ನಿನಗೆ ನನ್ನ ಮ್ಯಾಲ ಪಿರತಿ ಐತಿ ಅಂದಂಗ ಆಯ್ತು.
ಅಯ್ಯಯ್ಯೋ ಶಿವನೇ, ಇನ್ನ ಕಣಿ ಕೇಳ್ತಿಲ್ಲ. ನಿನ್ನ ಮ್ಯಾಲೆ ಪ್ರೀತಿ ಇರೋನ ನಿನ್ನ ಎದುರು ಹೇಳಕ್ಕಾಗದೆ ರಾತ್ರಿ ಮಕ್ಕಳಾಗ 12 ಗಂಟೆಗೆ
ಆ. ಏಯ್ ಥೂ, ಏಯ್ ಏಯ್ ಮಾಡ್ಬಿಡು.
ಕನಸು ಕಂಡಿನಲ್ಲಿ.
ಆ. ಏನ ನಮ್ಗೆ ಮಾಡಿದ ಮಾಡಿದಂತಿದೆ.
ಅದೇ ಕಣೆ.
ಚಳಿ ಚಳಿ ತಾಳದ ಚಳಿಯ ಗೆಳತಿಯ ಬಾರೆಯ ತೀರ್ಥನಿಹ ಅಡುಗುವ ಕೈಯ ನೋಡಿದೆಯ ವಿರಹದ ವ್ಯಥೆಯ ತುಂಬುವೆಯ ಚಳಿ ಚಳಿ ಚಕ್ಕೆ ಹಾಡು ಚಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ತಾಳಕ್ಕೆ ನಲಿದು ಕಲ್ಲಾದೆ ಆಟವೇನು ಓಟವೇನು ನನಗೆ ಹೇಳಿದ ಮಾತೇನು, ಮನದಲ್ಲೇನಿದೆ ಅದನ್ನು ಹೇಳದೆ ಏತಕ್ಕೆ ಕಾಡಿದೆ? ಲಾ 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 ಲಾ. ಗೌರಿ ಮುಖವು ಚಂದ್ರನಂತೆ, ಗೌರಿ ನಗುವು ಹುಣ್ಣಿಮೆಯಂತೆ, ಗೌರಿ ಮುಖವು ಚಂದ್ರನಂತೆ, ಗೌರಿ ನಗುವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತು ಮುತ್ತಂತೆ, ಮಾತು ಮುತ್ತಂತೆ. ಚಿಕ್ಕ ಮರಿಯ ಮುತ್ತು ಗಿಳಿಯ ಒಳ್ಳಿ ಬಂದ ಪ್ರೇಮ ಸಿರಿಯ ಪ್ರೇಮ ಮಾಣಿಕ್ಯದ ಜಾರಿದ ಗಗನದ ತಾರೆಯೋ, ಗಗನದ ತಾರೆಯೋ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಪ್ರೀತಿ ಮಾಡುವೆ. ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಮಾಡಿದ್ದೆ ಮಾಡಿದ್ದೆ, ಪ್ರೀತಿ ಮಾಡಿದ್ದೆ, ಮಾಡಿದ್ದೆ ಮಾಡಿದ್ದೆ, ಪ್ರೀತಿ ಮಾಡಿದ್ದೆ.
ಮಾಡಿದ್ದ ಮಾಡಿದ್ದೆ.
ಲಾ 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 ಲಾ.
ನೀರೆಲ್ಲ ಆಗಲ್ಲ ಸರ್, ಬೀರ್ ಬಿಡ್ಬೇಕು.